ನಮ್ಮಲ್ಲಿ ಕೆಲವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ ವರ್ತೂರ್ ಪ್ರಕಾಶ್ ಅವರು ಮಾಜಿ ಸಚಿವರು ಅವ್ರ ಆ ವೇದಿಕೆ ಮೇಲೆ ಅದನ್ನೆಲ್ಲ ಮಾತಾಡಬಾರ್ದಾಗಿತ್ತು ಅಲ್ಲಿ ಬಂದಿದ್ದು ಕನಕ ಜಯಂತಿ ಅದೆಷ್ಟಿದೆ ಅಷ್ಟನ್ನ ಮಾತ್ರ ಮುಗಿಸಿ ಹೋಗ್ಬೇಕಾಗಿತ್ತು ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವ್ರೇ ಈಗ ಸಿದ್ದರಾಮಯ್ಯ ಅವ್ರ ವಿರುದ್ಧವಾಗಿ ಅವ್ರ ಎಷ್ಟಲ್ಲಿ ಅಲ್ಲಿ ಏನೇನ್ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಕು ಮಾಧ್ಯಮದವ್ರ ಹತ್ರ ನಮ್ಮ ಹತ್ರ ವಿಡಿಯೋಗಳು ಗಿಡಿಯೋಗಳೆಲ್ಲ ಇದೆ ನಾನ್ ಬದುಕಿರೋವರ್ಗು ಕಾಂಗ್ರೆಸ್ ಅನ್ನ ವಿರೋಧ ಮಾಡೋದೇನ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ಕೊಂಡು ನಾನು ಕಾಂಗ್ರೆಸ್ ಅಲ್ಲಿ ಎಲ್ಲ ಅಂತ ಕೆಲ್ಸದ ನಾನು ಮಾಡಲ್ಲ ಹಂಗಿರುವಾಗ ಅವ್ರೇನ್ ಇದ್ ಮಾಡಿದ್ರ ಇಲ್ಲೋ ನನ್ ಗೊತ್ತಿದ್ದಂಗೆ ಸ್ವಲ್ಪ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಇನ್ನೊಂದ್ ಮತ್ತೊಂದು ಅವ್ಯೆಲ್ಲ ಇರ್ತವೆ ಅದನ್ನೇನೋ ಮಾಡ್ಕೊಂಡಿದ್ ನಮ್ಮಲ್ಲಿ ಪಕ್ಷದಲ್ಲಿ ಕೋಲಾರಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳಾದ ಎಂ ಎಲ್ ಎ ಆಗಿಲ್ಲ ಅಂದ್ರೂ ಜಿಲ್ಲಾ ಪಂಚಾಯತ್ ಮೆಂಬರ್ ಗಳಾಗಿಲ್ಲ ಅಂದ್ರೂ ಏನೂ ಆಗಿಲ್ಲ ಅಂದ್ರೂ ಅವತ್ತಿಂದನೂ ಪಾರ್ಟಿಕೋಸ್ಕರ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿ ಆಗಿದ್ದಾರೆ ಅಂತವ್ರ ಜೊತೆ ನಾವಿರ್ತೀರಿ ಸಿದ್ದರಾಮಯ್ಯನ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಕತ್ಕು ಕಡ್ರ ಕೆಲಸವ್ರು ನನ್ಗೆ ಮೋಸ ಮಾಡೋ ನಿಂಗ್ ಮೋಸ ಮಾಡೋ ನನ್ನಿಂದನೇ ಗೆದ್ದಿದ್ದು ನಾನು ಅದ್ ಮಾಡ್ದೆ ಇದ್ ಮಾಡ್ದೆ ಅಂತ ನೂರ್ ಸಲ ಹೇಳವ್ರೆ ನಿಮ್ ಮುಂದೆ ಅರ್ಥ ಆಯ್ತಾ ಅವ್ರಿಗೆ ಆ ಮಾತ್ಗೆ ಆ ನಾಲ್ಗೆಗೆ ಇದಕ್ಕೆ ಸ್ವಲ್ಪ ಇದಿರ್ಬೇಕು ಅರ್ಥ ಆಯ್ತಾ ನಾನು ಅಕ್ರಮ ತಲೆ ಮೇಲೆ ನಿತ್ಕೊಳ್ಳಲ್ಲ ಸಿದ್ದರಾಮಯ್ಯನ ಇವರೆಲ್ಲ ಇದ್ ಮಾಡಿದಾರೆ ಸಿದ್ದರಾಮಯ್ಯ ನಮ್ಮ ನಾಯಕರನ್ನ ಲೆಕ್ಕಾಚಾರದಲ್ಲಿ ಬಂದಾಗ ಕಮ್ಯುನಿಟಿಯಲ್ಲಿ ನಾವು ಇಷ್ಟಪಡ್ತೀರಿ ಸಿದ್ದರಾಮಯ್ಯ ಅವ್ರನ್ನ ಇಷ್ಟಪಡ್ತೀರಿ ಬಟ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೆಲವೊಂದನ್ನ ನಾವು ವಿರೋಧ ಮಾಡ್ತೀವಿ ಅರ್ಥ ಇದ್ರು ಹಂಗಾಗಿ ಬೊಮ್ಮಾಯಿ ಅವರು ಕತ್ತಿಗೆ ಮಾತಾಡ್ತಿರಂಗಂತ ಕತ್ತಿಗಳ್ ಆಗುತ್ತೆ ನಾವು ಹಂಗಿರೋವಾಗ ಅವ್ರ ಬಗ್ಗೆ ಹೊಗಳಿಕೆಟ್ ಕೆಲ್ಸಗಳು ಒಂದಷ್ಟು ಜನ ಖಾಲಿ ಇದೆ ಅವರು ಸಿದ್ದರಾಮಯ್ಯವರು ಪರ್ಸನಲ್ ಸೆಕ್ರೆಟರಿ ಮೀಡಿಯಾ ಸೆಕ್ರೆಟರಿ ಆ ಸೆಕ್ರೆಟರಿ ಸಲಹೆಗಾರರು ಅಂತ ಆ ಮಾಡ್ಕೊಂಡವ್ರಲ್ಲ ಹೊಗ್ಲಿಕ್ಕೆ ಬಟ್ರುಕೆ ಬಟ್ರು ಲೆಕ್ಕಾಚಾರದಲ್ಲಿ ಯಾವ್ದಾದ್ರು ಪೋಸ್ಟ್ ಖಾಲಿ ಇದ್ರೆ ದಯವಿಟ್ಟು ಅಲ್ಲಿ ಹೋಗಿ ತಗೊಂಡು ಅವ್ರು ಇದು ಮಾಡ್ಬೋದು